ಹಾಯ್ ಹಾಯ್, ಏನು ನಡೀತಿ? ಹಾಯ್. ಕಾಣಿಸ್ತಾನೆ ಇಲ್ಲ, ಬಿಸಿಲೊಂದು ಭಾಳ ಐತಿ. ಕಮೆಂಟ್ ಯಾರು ಹಾಕ್ಯಾರ? ನೀವು ಬೇಕಡೆ ಬಂದು ಅನಿಸ್ತೈತಿ ನಾ. ಹಾಯ್ ಎಲ್ರಿಗೂ. ಟೂ ಮೆಂಬರ್ಸ್ ಯಾರಿದ್ದೀರಿ? ಕಮೆಂಟ್ ಹಾಕ್ರಿ. ಊಟ ಆಯ್ತಾ? ಊಟ ಊಟ. ನೆಟ್ವರ್ಕ್ ಬೇರೆ ಸರಿ ಇಲ್ಲ ಇಲ್ಲಿ. ನೆಟ್ವರ್ಕ್ ಇಶ್ಯೂ ಐತಿ ಸ್ವಲ್ಪ. ಇಲ್ಲಿ ಹೊಲ್ದಾಗ ನೆಟ್ವರ್ಕೇ ಬರಂಗಿಲ್ಲ ಸರಿಯಾಗಿ. ಸ್ವಲ್ಪ ಬ್ಯುಸಿ. ಓಹೋ, ಊಟ ಆಗೈತಿ? ಕೇಕ್ ಮಾಡತ್ತೀನಿ, ಲೈವ್ ಆನ್ ಇಡ್ತೀನಿ. ಓಕೆ ಓಕೆ, ಇಡು ಇಡು. ನಾನು ಇಲ್ಲಿ ನೀರು ಬಿಡಾಕತ್ತೀನಿ ಶೇಂಗಾಕ. ನೀರು ಬಿಡಾತೀನಿ ಶೇಂಗಾಕ. ಎಲ್ಲ ಒಡೆದು ಬಿಟ್ಟು ಅಲ್ಲಿ ಒಮ್ಮೆ ಮೂರು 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 ಇದಕ್ಕೆ ಬರಾಕತ್ತಾವ, ಮೂರು ಮೂರು ಮಡಿ. ಇದೊಂದು ಉಂಡತಂದ್ರ ಅಲ್ಲಿ ಒಂದು ಉಳ್ದೈತಿ, ಅದೊಂದಕ್ಕೆ ಬಿಡ್ಬೇಕಿನ್ನು. ಅದೊಂದು ಇನ್ನೊಂದು ಇರ್ಬೋದು ಬಹುಶಃ, ಎರಡು. ಈ ಕಡೆ ಒಂದು, ಎರಡು, ಮೂರು, ನಾಲ್ಕು, ಈ ಕಡೆ ಒಂದು ನಾಲ್ಕು ಮಡಿ ಅದಾವು. ಇವು ಉಣಸದ್ನಂದ್ರ ಆಯ್ತು. ಇದು ನಿಂದ್ರಂಗಿಲ್ಲ ಮಣ್ಣ, ಒಂಥರ ಎರಿ ಮಣ್ಣು ಇರ್ತೈತಲ್ಲ ಹಂಗೈತಿ ಇದು. ಕಲ್ ಕಲ್ ಥರ ಇತ್ತಂದ್ರೆ ನಿಂದಿರ್ತದ. ಒಂದು ಚೂರು ಬರೀ ಒಂದು ಕೂದಲು ಎಳೆಯಟ್ಟು ಸಂದ್ ಸಿಕ್ಕರೆ ಸಾಕು, ನೀರು ಒಡ್ಕೊಂಡು ಎಲ್ಲ ಕಡೆ ಆಗ್ಬಿಡ್ಲಾತೈತಿ. ಉಣ್ಸಾಕೆ ಬರ್ಲಾಗ್ಯದ. ಒಟ್ಟು ಇಲ್ಲಿ ಲಾಸ್ಟ್ನೇ ಮಡಿಗೆ ಬಂದ್ಬಿಟ್ಟು ನೀರು. ಈ ಕಡೆ ಇದಕ್ಕೂ ಒಡ್ದೈತಿ, ಆಚೆ ಕಡೆನೂ ಒಡ್ದೈತಿ. ಒಟ್ಟು ಮಡಿ ಎಲ್ಲ ಒಡೆದು ನೀರ ನೀರಾಗ್ಬಿಟ್ಟಾವ. ಲೈವ್ನಲ್ಲಿ ಜಾಯ್ನ್ ಆದವರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿರಿ. ಯಾರ್ಯಾರು ಲೈವ್ನಲ್ಲಿ ಜಾಯ್ನ್ ಆಗಿದ್ದೀರಿ? ಹಾಯ್ ಹಾಯ್ ಎಲ್ರಿಗೂ.
Hi hi. ಹೊಟ್ಟಿ ಕೊರ್ರಲ್ಲ, ಅದು ಹಸು ಆಗೈತಿ. ಈಗ ಇದೆಲ್ಲ ಮುಗಿಯತನ ಇನ್ನು ಆ ಕಡೆ ಹೋಗೋಕ್ಕಾಗಿಲ್ಲ ಊಟ ಮಾಡಕ್ಕೆ. ನೀರು ಉಣಿಸಿ ಆಮೇಲೆ ಊಟ ಮಾಡಕ್ಕೆ ಹೋಗ್ತೀನಿ. ಲೈವ್ನಲ್ಲಿ ಜಾಯಿನ್ ಆದವರು ಯಾರ್ಯಾರು ಇದ್ದೀರಪ್ಪ? ಕಾಣಿಸಲ್ಲಾಗಿರಿ ಮೊದಲೇ, ಕಮೆಂಟ್ನು ಕಾಣಲ್ಲಾಗ್ಯಾವ ಬಿಸ್ಲಿಗೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಯಾರ್ಯಾರು ಜಾಯ್ನ್ ಆಗಿದ್ದೀರಿ ಲೈವ್ನಲ್ಲಿ ಕಮೆಂಟ್ ಹಾಕ್ರಿ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಘವೇ, ಹೃದಯದ ಭಾವವೇ ಪ್ರೇಮದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ, ಪ್ರೇಮವೇ ಪ್ರೇಮ ಪ್ರೀತಿಯ. ಏಯವ್ವ, ಅಷ್ಟು ಮಂದಿ ಗಪ್ಪಾಗಿ ಬಿಟ್ರೆ ಏನು ಎಲ್ಲರೂ ಊಟ ಮಾಡತ್ತೀರೇನು ಹೆಂಗೆ? ಕಮೆಂಟ್ ಹಾಕ್ರಿಪ್ಪ ಕಮೆಂಟು. ಯಾರ್ಯಾರು ಲೈವ್ನಲ್ಲಿ ಜಾಯ್ನ್ ಆಗಿದ್ರಿ ಹಾಕ್ರಿ ಕಮೆಂಟ್ ಬಡ ಬಡ. ಈ ಶೇಂಗಾಕ ಕಾಯರಾಗಿದ್ರ ಕಿತ್ಕೊಂಡಾರ ತಿಂತಿದ್ದೆ, ಹಸು ಆಗೈತಿ. ಹೋಗ್ಲಿ, ಇಲ್ಲಿ ನಡುವ ಮೆಕ್ಕೆಜೋಳ ಹಾಕ್ಯಾರ ಅಲ್ಲಿ ಇಲ್ಲಿ. ಆ ಮೆಕ್ಕೆಜೋಳಕ್ಕೆ ಮೆಕ್ಕಿ ತೆನಿಯರಾಗಿದ್ರ ಅದರ ಮುರ್ಕೊಂಡು ತಿಂತಿದ್ದೆ ಹಸಿದು. ಹೊಟ್ಟೆ ಕವ ಕವ ಅನ್ನತದ. ಸುಮ್ಮ ಆಯಿ ಊಟ ಮಾಡ್ಕೊಂಡು ಹೋಗತ್ತಂದ್ರು, ಸುಮ್ಮ ಊಟ ಮಾಡಿ ಬರಲಿಲ್ಲ ನಾನು. ನಮ್ಮ ಭೂಮಿ ತಾಯಿ, ನಮ್ಮ ಭೂಮಿ ತಾಯಿ ಬ್ಯಾಡ ಅಂಬುತ್ತಾಳೆ ಬೇಡ ಹಳ್ಳಿ ಹಾಡು ತಂದ. ಎಲ್ಲ ಕಡೆ ನೀರಾಗ್ಯಾದ. Hi hi. ಯಾರದು? ಶಿಲ್ಪಿ, ಶಿಲ್ಪಿ, ಶಿಲ್ಪಿ ಅವರೇ, ಹಾಯ್ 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 ಎಲ್ರಿಗೂ. Hi, welcome to my live video. Screen ಮೇಲೆ ಡಬಲ್ ಟ್ಯಾಪ್ ಮಾಡ್ರಿ ಲೈವ್ನಲ್ಲಿ ಜಾಯಿನ್ ಆದವರು. ಸಿಗಿಬಿದ್ದು ಸಿಗಿಬಿದ್ದು ಕಾಲೆಲ್ಲ ಸಿಗಿಬಿದ್ದು. Hi hi. ಸಂದನ್ ಹ್ಞೂ ಸನುಧನ್ ಶೆಟ್ಟಿ, ಸನುಧನ್ ಶೆಟ್ಟಿ, ಹಾಯ್ ಹಾಯ್ ಹಾಯ್. ಹಲೋ ಎಲ್ರಿಗೂ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ರಿ. ಯಾರ್ಯಾರು ಲೈವ್ನಲ್ಲಿ ಜಾಯಿನ್ ಆಗಿದ್ರಿ ಬಡ ಬಡ ಲೈಕ್ ಕೊಡ್ರಿ.
ಎಲ್ಲ ಹಾಳಾಗೋಯ್ತು. ನೀರು ಉಣಸಾಕ್ ಬಂದು ಎಲ್ಲ ಮಡಿ ಒಡೆದ್ಬಿಟ್ಟು ಎಲ್ಲ ಅರ್ಧಂಬರ್ಧ ಆಗ್ಲಿಕತ್ತದ ಕೆಲಸ. ಥೂ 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 ಥೂ. ಅಯ್ಯವ್ವ. ಹಾಯ್ ಎಲ್ರಿಗೂ. ಒಂದು ಸೆಕೆಂಡ್ ಲೈವ್ನಲ್ಲಿ ಇರ್ರಿ. ಕೇಕ್ ಮಾಡ್ತೀನಿ, ಲೈವ್ ಆನ್ ಇಡ್ತೀನಿ. ಹಾಯ್ ಹಾಯ್ ಅಶ್ವಿನಿ, ಹೊಲಕ್ಕೆ ಬಂದು? ಹ್ಞೂ, ಹೊಲಕ್ಕೆ ಬಂದೀನಿ. ಹೊಲ ನೀರು ಉಣ್ಸಾಕತ್ತೀನಿ. ಬ್ಲೌಸ್ಗೆ ಸ್ಲೀವ್ಸ್ ಹಚ್ಚುತ್ತೀನಿ. ಚಾಟಿಂಗ್ ಮಾಡೋಕ್ಕಾಗಲ್ಲ. ಓಕೆ ಓಕೆ, ಆಯ್ತಾಯ್ತು. ಖರೆ ನೀರು ಯಾಕೆ ನಿಂದ್ರಕತ್ತು ಹಿಂಗೆ?
ಮಾಡು ಮಾಡು, ಏನು ಮಾಡತ್ತಿ ಮಾಡು. ನಾನು ಇಲ್ಲಿ ನೀರು ಉಣ್ಸಾಕತ್ತೀನಲ್ಲ, ಎಲ್ಲಿ ನೀರು ಇರಾಕಾಗಲ್ತು, ನೀರಾಗಲ್ಲ ಏರ್ಲಾಗೈತಿ. ಅಡ್ಡ ಹತ್ಕೊಂಡು ನಿಂತು ಬಿಟ್ಟದ ನೋಡಷ್ಟು. ಏ ಯವ್ವ, ಯಾವಾಗ ಮುಗೀತದ ಅನ್ನಂಗಾಗ್ಯದ ನನಗೆ. ಈ ಕಡೆಲ್ಲ ಬಡ ಬಡ ಮುಗೀತು ಈ ಕಡೆದೆಲ್ಲ. ಈ ಕಡೆದೇ ಬಂದೈತೆ ಹೈರಾಣ ನನಗೆ. ಒಂದು ವಾರ ಆತು ಕಟ್ ಮಾಡಿ ಹೊಲ್ದಿಲ್ಲ. ಹಾಂ ಹಾಂ, ಹೊಲಿ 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 ಹಂಗಾರ. ಸುಮಂತ್ ಕೈಯಲ್ಲಿ ಅರ್ಬಿ ಸಿಕ್ಕರ ಕಟ್ ಮಾಡಿ ಹೋಗಿದ್ದಾನೆ. ಆಮೇಲೆ ಯಾವುದು ಜೋಡಿಸ್ಲಕ್ ಬರ್ಲಾರ್ದಂಗ. ಎಲ್ಲ ನಾವ ಸುಮಂತ ಸಾಲಿಗೆ ಹೋಗ್ಯಾನೇನು, ಇನ್ನೂ ಬಂದಿಲ್ಲ? ಹ್ಞೂ. 4ಕ್ಕೆ ಬರ್ತಾನ. ಹಾಂ ಹಾಂ, ಇನ್ನು 4 ಗಂಟೆಗೆ ಬರವ. ಈ ಕಡೆ ಮಳೆ ಅಂದು ಬಡ ಬಡ ಬರ್ಲಾಗೈತಿ. ಈ ಕಡೆ ಮಡಿದ್ ಬಂದತ್ನ ಬತ್ತಂದ್ರ ಹೋಗ್ತಾವ ನೀರು. ಭಾಳ ಕಾಡ್ಸಾಕತ್ತಾವ.
ಯಾರು ಯಾಕೆ ಮಾತಾಡ್ತಿಲ್ಲ? ಯಾರು ಮಾತಾಡಬೇಕು? ಲೈವ್ನಲ್ಲಿ ಬರೋದು ಜನ ಸ್ವಲ್ಪ ಜನ ಬಂದಾರ, ಮಾತಾಡೋರು ಯಾರು? ಒಂದು ಸೆಕೆಂಡ್, ಇದು ನೀರ ಕಟ್ತೀನಿ, ಇದು ಬೇರೆ ಕಡೆ ಕಟ್ಟಿ ಮಾತಾಡ್ತೀನಿ. ಅನ್ಕ ಇಲ್ಲಿ.
ಅಕ್ಕ, ಏನು ಮಾಡ್ತಾ ಇದ್ದೀರಾ? ಗುರು ಬ್ರದರ್, ಹಾಯ್ ಹಾಯ್. ಹೊಲದಲ್ಲಿ ನೀರು ಉಣ್ಸಾತೀನಿ ನೋಡ್ರಿ. ಬಂದ್ರಿ ನೋಡಕ್ಕ. ಎಲ್ಲರೂ ಸತ್ತಾರ್ರಿ. ಯಾರು ಸತ್ತಾರಪ್ಪ? Hi hi. ನೀರು ನೀರು ಉಣಾತೀನಿ, ನೀರು ಕಾಣಿಸ್ತೈತಿ. ಹ್ಞೂ, ಹೊಲ್ದಾಗ ನೀರು ಉಣ್ಸಾಕಂದಿನಿ. ಅದ್ರಾಗ ನೀವು ಒಬ್ರು. ಹಾಂ, ಅದ್ರಾಗ ಮೊದ್ಲು ಹಿಟ್ಲರ್ ಸತ್ತಾನ್. ಹಿಟ್ಲರ್ ಅಂತೂ ಭಾಳ ದಿನ ಆಯ್ತು ಸತ್ತಾನ್. ಹಾಯ್, ನಿನ್ನ ನೇಮ್ ಏನು ಅಕ್ಕ? ರೇಖಾ ಸಿಸ್ಟರ್, ಹಾಯ್ ಹಾಯ್. ಗೀತಾ ಐತಿ ನನ್ನ ಹೆಸರು. ಹಿಟ್ಲರ್ ಬಾ, ನೀರು ಉಣ್ಸಾಕ. ಶೇಂಗಾಕ ನೀರು ಉಣ್ಸಾಕತ್ತಿ ಅಂತ. <laughs> ನೀವೇ ಹೇಳಿರಲ್ಲ ಅಕ್ಕ, ನೀವು ಕೆಲಸ ಮಾಡ್ತೀರಾ, ಸೂಪರ್ ಕೆಲಸ ಅಕ್ಕ ನೀವು. ಶೇಂಗಾದ ಹೊಲಕ್ಕೆ ನೀರು ಉಣ್ಸಾಕತ್ತೀನಿ. ಮಧ್ಯಾಹ್ನದಿಂದ ಬಂದೆ ನಾನು, ಮುಂಜಾನೆ ಡ್ಯೂಟಿ ಮುಗಿಸ್ಕೊಂಡು. ಭಾಳ ಕಾಡ್ಸಾಕತ್ತಾವ ನೀರ. ಎಲ್ಲ ಮಡಿ ಒಡೆದು ಎಲ್ಲ ಕಡೆ ಹೊಂಟು ಬಿಟ್ಟಾವ. ಏ ಅಪ್ಪ, ಯಾವಾಗ ಮುಗಿತದ ಅನ್ನಂಗೆ ಆಗೈತೆ ನನಗೆ. ನೀವೇ ಹೇಳಿರಲ್ಲ, ನೀವು ಹೇಳಿದ ಹೊಳ್ಳಿ ನಿನಗೆ ತಿರುಗಿಸಿ ಹೇಳೋದ್ಲಕ್ಕಿ. ಊಟ ಆಯ್ತಾ ಅಕ್ಕ? ಇನ್ನೂ ಇಲ್ರಿ, ಊಟ ಇಲ್ಲ. ನೀರಿದು ಉಣ್ಸೋದು ಮುಗಿದ ಬಳಕ ಹೋಗಿ ಊಟ ಮಾಡಬೇಕು. ಬಹುಶಃ ಇನ್ನೂ ಒಂದು ತಾಸು ಆಗ್ತದ ಅನಿಸ್ತೈತಿ. 4 ಗಂಟೆಗೆ, 4 ಗಂಟೆಗೆ ಅದು ಉಣ್ತೀನಿ. ಅಕ್ಕ, ಕೆಲಸ ಮಾಡಿ ಬಾಯ್, ಹೋಗ್ತೇನೆ. ಓಕೆ ಓಕೆ, ಹೋಗಿ ಬರ್ರಿ, ಹೋಗಿ ಬರ್ರಿ. ನಾ ಬೈಕ್ ಮೇಲೆ ಇದ್ದೀನಿ. ಬೈಕ್ ಮೇಲಿದ್ರೆ ಏನು ಮಾಡ್ಬೇಕಪ್ಪ? Hi hi. Screen ಮೇಲೆ ಡಬಲ್ ಟ್ಯಾಪ್ ಮಾಡಿರಿ ಬೇಡ ಬೇಡ. ಎಲ್ಲರೂ ಲೈವ್ನಲ್ಲಿ ಜಾಯ್ನ್ ಆದವರು ಕಮೆಂಟ್ ಹಾಕ್ರಿ. ಬಂದ್ವು ಬಂದು ನೀರ. ಈಗ ಬೇರೆ ಕಡೆ ಕಟ್ಟಿ ಬರ್ತೀನಿ. ಹೂ ಹೂ ಹೂ, ನನಗೆ ಇಡ್ಲಿಕ್ಕಿಲ್ಲ, ಟ್ರೈಪಾಡ್ನು ತರಲಿಲ್ಲ ನಾನು ಫೋನ್ ಇಡಾಕ. ಕಬ್ಬಿನ ಜೋಳದ ರೌದಿ ಐತಿ ಇದು. ಕುಂದಿರ್ತದ ಇಲ್ಲ ಯಾರಿಗೂ ಗೊತ್ತು. ಕುಂತಿತು ಕುಂತಿತು.
ಥೋ. ಜಮೀನಲ್ಲಿ ಏನು ಆಗಿದ್ದೀರಾ ಅಕ್ಕ? ನೀರು ಬಿಡ್ತಾ ಇದ್ದೀನಿ, ನೀರು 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 ಬಿಡಾಕತ್ತೀನಿ. ತರಬೇಕಲ್ಲ ಈಗ ಮೀನು ಹಿಂಗೆ ಹೇಳಿದ್ದೆ. ಅರ್ಜೆಂಟಾಗಿ ಹಾಗೆ ಬಂದೀನಿ ನಾನು. ಅರ್ಜೆಂಟ್ ಅರ್ಜೆಂಟ್ನಾಗ ಬಂದ್ಬಿಟ್ಟಿನಿ, ಏನು ಮಾಡಲಿ. ತರಬೇಕಾಗಿತ್ತು, ಆದ್ರೆ ಅರ್ಜೆಂಟಾಗಿ ಹಾಗೆ ಬಂದೆ ನಾನು. ಎಲ್ಲಿಟ್ಟಿನ ಎಲ್ಲಿ ಹುಡ್ಕ್ಯಾಡ ಅಂತೇಳಿ ಹಾಗೆ ಬಂದ್ಬಿಟ್ಟೆ. ಯಪ್ಪ, ನೀರು ಯಾಕೆ ಸಣ್ಣ ಅದು ಮತ್ತೆಲ್ಲಿ ಒಡ್ಕೊಂಡು ಹೊಂಟತೇನಿದು? ಥೂ, ಮತ್ತೆ ಎಲ್ಲಿ ಹೋದ ಯಾರಿಗೆ ಗೊತ್ತ. ನೀರು ಒಡಿತ್ತು, ಮತ್ತ ಕಟ್ಟಿದ್ದು ಒಡ್ದು ಹೋಯ್ತು, ಮತ್ತೆ ಬೇರೆ ಕಡೆ ಹೊಂಟಾವ ನೀರು. ಶಿವ ಶಿವ, ಭಾಳ ಕಾಡಿಸ್ತೈತಿ. ಏಯ್ ಅಪ್ಪ, ನನಗೆ ತಿರ್ಗಾಡ ತಿರ್ಗಾಡ ಸಾಕಲ್ಲತ್ತದ ಒಂದೇ ದಿನದಾಗ. ಅಡ್ಡ ಮಣ್ಣು ಕಟ್ಟೀನಿ, ಒಡ್ಕೊಂಡು ಮತ್ತೆ ಆ ಕಡೆನೇ ಹೊಂಟೈತಿ. ಹಿಂಗಾದ್ರೆ ನಂದು ಇವತ್ತೇ ನೀರು ಉಣ್ಸೋದಾಗಲ್ಲ ಇದು. ಬೆಳೆ ಆಗಿದಾರ ಅಕ್ಕ? ಬೆಳೆ ಆಗಿದಾರ ಅಕ್ಕ? ಬೆಳೆನೇ ಐತ್ರಿ. ಬೆಳೆ ಇದು ಇದು ಐತಿ, ಏನಂದ್ರ ಶೇಂಗಾ, ಕಡಲೆ, ಕಡಲೆ ಬೀಜ, ಶೇಂಗಾ ಅಂತೀವಿ ನಾವು ಇದಕ್ಕೆ. ಸರಿ, ಎಲ್ಲ ಟೈಮ್ ವೇಸ್ಟ್ ಆಯ್ತು ನಂದು. ಅಲ್ಲಿ ಇಷ್ಟೊತ್ತನ ನಿಂತು ನೀರು ಉಣಿಸಿ ಅಲ್ಲಿ ಕಟ್ಟಿ ಬಂದೀನಿ, ಮತ್ತೆ ಒಡೆದು ಇಲ್ಲಿಗೆ ಬಂದೈತಿ. ಏನು ಮಾಡಲಿ ನಾನು, ಏನು ಮಾಡಲಿ ನಾನು? ಅದ್ರಂದಕ್ಕೆ ನೀರು ಇದ್ರಾಗ ಬಂದು ಸೇರ್ಲಾತ.
ನಿಮಗೆ ಕೊಡ್ತೀರಕ್ಕ, ನಮಗೆ ಕೊಡ್ತೀರಕ್ಕ? ಅಯ್ಯಪ್ಪ, ಮಾರಂಗಿಲ್ರಿ. ಮಾರ್ತಿದ್ರೆ ಕೊಡ್ತಿದ್ವಿ, ಆದ್ರೆ ಮಾರಲ್ಲ. ಎಂದೂ ಇಲ್ಲದೆ ಇವತ್ತು ನೀರು ಉಣ್ಸಕ್ಕೆ ಬಂದು ಫಜೀತಿ ಫಜೀತಿ ಆಗೋಯ್ತು ನಂದು. ಹಾಯ್ ಹಾಯ್ ಗುಮ್ಮಟ ನಗರಿ ಹಾಯ್. ನಂದು ನೋಡ್ರಿ ಫಜೀತಿ ಹೆಂಗೆ ನಡ್ದೈತಿ. ಮಾಮ ಎಲ್ಲಿ ಅದಾನ? ಅವರು ಗೋಳ್ಸಾರ್ಕ್ ಹೋಗ್ಯಾರ ಮಠಕ್ಕೆ. ನನಗಿಲ್ಲಿ ಚಿ ಅವರು ದೇವ್ರಿಗೆ ಹೋಗ್ಯಾರವ್ವ. ಅದಕ್ಕೆ ಇಂಥ ಹಣೆ ಬರ ಬಂದೈತಿ ನನಗೆ ಇವತ್ತು. ನನ್ಗೆ ನೀರು ಉಣ್ಸಾಕೇನು ಸಿಟ್ಟಿಲ್ಲ, ಆದ್ರೆ ಏನು ಆಗ್ತೈತಿ ಗೊತ್ತನು? ಮಣ್ಣು ಸರಿಯಾಗಿ ನಿಂದ್ರಂಗಿಲ್ಲ. ಕಟ್ಟಿದ ಮೇಲೂ ನೀರು ಒಂದು ಸ್ವಲ್ಪ ಜೋರಾಗಿ ಬರ್ತಿರ್ತದ. ಆಮೇಲೆ ಈಗ ಗರ್ಸ್ ಥರ ಮಣ್ಣು ಇತ್ತಂದ್ರೆ ನಿಂದಿರ್ತೈತಿ, ಇಲ್ಲಂದ್ರೆ ಒಡ್ಕೊಂಡು ಹೋಗ್ಬಿಡ್ತದ.
ಎಲ್ಲ ಒಡೆದು ಒಟ್ಟು ಕೂಡೆ ಮತ್ತೆ ದಂಡಿಗೆ ಹೊಂಟಾವ್. ಈ ಕಡೆ ನೋಡು, ಅಲ್ಲಿ ತನ ಬಂದೈತಿ ನೀರ, ಇಲ್ಲಿ ತನ ಬರಲಿಲ್ಲ. ಅಷ್ಟೊತ್ತಿಗೆ ಒಡೆದು ಬಿಡ್ತು. ಎಷ್ಟು ಸಾರಿ ಕಟ್ಟಿದ್ರು ಮತ್ತೆ ಒಡೆದು ಅಲ್ಲಿಗೆ ಹೋಗ್ಲತ್ತಾವ. ಸಾಕಾಗೈತಿ, ಹೋಗ್ಲಿ ಹಂಗಾರ. ನಿಮ್ಮ ಜೊತೆ ಮಾತಾಡಬೇಕು ಅಕ್ಕ. ಮಾತಾಡ್ರಿ, ಮಾತಾಡ್ರಿ. ನೆಟ್ವರ್ಕ್ ಪ್ರಾಬ್ಲಮ್ ಒಂದು ಐತಿ ನೋಡೋಣ. ಇದು ನೀರು ಉಣಿಸಿದ ಮೇಲೆ ಒಂದು ಕೆಲಸ ಮಾಡ್ತೀನಿ, ಈಗ ಲೈವ್ ಎಂಡ್ ಮಾಡಿ ಮತ್ತೆ ಆಮೇಲೆ ಲೈವ್ ಚಾಲು ಮಾಡ್ತೀನಿ. ಆದ್ರೆ ಈಗ ಎಂಡ್ ಮಾಡ್ತೀನಿ ಸದ್ಯಕ್ಕೆ. ಬಾಯ್ ಬಾಯ್ ಎಲ್ರಿಗೂ. ಇಲ್ಲಿ ನೆಟ್ವರ್ಕ್ ಸರಿ ಇಲ್ಲ, ಆಮೇಲೆ ಮತ್ತೆ ಲೈವ್ ಸ್ಟಾರ್ಟ್ ಮಾಡ್ತೀನಿ. Thank you, thank you, bye bye bye.